ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಪರಿಮಳಾ ದೇವಿ ಅವರು. ಪರಿಮಳಾ ದೇವಿಯವರು ಸ್ತ್ರೀ ರೋಗ ತಜ್ಞರು, ಪ್ರಸೂತಿ ತಜ್ಞರು, ಅದಲ್ದನೆ ಗಿನ್ನೀಸ್ ವರ್ಲ್ಡ್ ರೆಕಾರ್ಡ್ ಮಾಡಿದಂಥವ್ರು. ಅದಕ್ಕಿಂತ ಮೇಲಾಗಿ ರೋಬೋಟಿಕ್ ಸರ್ಜರಿಯಲ್ಲಿ ಕೂಡ ಪರಿಣಿತಿ ಪಡಿತಾ ಇದ್ದಾರೆ, ಕಾಲ್ಪೋಸ್ಕೋಪಿಯಲ್ಲಿ. ಆದರೆ ಅವರು ಇವತ್ತು ಮೂಳೆಯ ಸಾಂದ್ರತೆ ಬಗ್ಗೆ ಮಾತಾಡಕ್ಕೆ ಬಂದಿದ್ದಾರೆ. ನಿಮ್ಗೆ ಅನ್ಸ್ಬೋದು, ಎಲ್ಲಮ್ಮನ್ ಗುಡ್ಡಕ್ಕೂ ಮುಲ್ಲನ್ಗೂ ಏನ್ ಸಂಬಂಧ ಅಂತ. ಬಹುಶಃ ಪರಿಮಳಾ ದೇವಿ ಅವ್ರ ಗಂಡ ಆರ್ಥೋಪೆಡಿಕ್ ಸರ್ಜನ್ ಆಗಿರೋದ್ರಿಂದ ಮೂಳೆ ಸಾಂದ್ರತೆ ಮಾತಾಡ್ತಾರೆ ಅಂತ ನೀವು ಅನ್ಕೋಬಹುದು. ಹಾಗಲ್ಲ. ಯಾಕೆ ಅಂತಂದ್ರೆ ಮೂಳೆ ಆರೋಗ್ಯವಾಗಿದ್ರೆ ಮಹಿಳೆಯರ ಮತ್ತೆ ಪುರುಷರ ಸಂತಾನೋತ್ಪತ್ತಿಯು ಕೂಡ ಚೆನ್ನಾಗಾಗತ್ತೆ ಅಂತ. ಮೂಳೆ ಆರೋಗ್ಯ ಚೆನ್ನಾಗಿಲ್ದೇ ಇದ್ರೆ ಸಂತಾನೋತ್ಪತ್ತಿ ಕೂಡ ಆಗದೆ ಇನ್ಫರ್ಟಿಲಿಟಿ ಬರ್ಬೋದು. ಹಾಗಾಗಿ ಅವರು ಇವತ್ತು ನಮ್ಮ ಮೂಳೆ ಎಷ್ಟು ಮುಖ್ಯ, ಯಾಕೆ ಅದನ್ನ ನೋಡ್ಕೋಬೇಕು, ಹೇಗೆ ನೋಡ್ಕೋಬೇಕು, ಹೇಗಿದ್ರೆ ಚೆನ್ನಾಗಿರ್ತೀವಿ ಅಂತ ತಿಳಿಸ್ಕೊಳಕ್ ಬಂದಿದ್ದಾರೆ. ಸ್ವಾಗತ ಪರಿಮಳ ದೇವಿಯವರೇ, ನಮಸ್ಕಾರ.
ನಮಸ್ಕಾರ ಮೇಡಮ್. ತಸ್ಮೈ ಶ್ರೀ ಗುರುವೇ ನಮಃ. ಈಗ ನೀವು ನನಗೆ ತಮಾಷೆನಲ್ಲಿ ಕರ್ಕೊಂಡ್ ಬಂದ್ಬಿಟ್ರಿ, ಗಂಡ ಆರ್ಥೋಪೆಡಿಕ್ ಸರ್ಜನ್ ಅಂತ. ನಮ್ ಗುರುಗಳ ಗಂಡನು ಪತಿದೇವರು ಅದೇ ಇದ್ದವರು ತಾನೆ. ಸೊ ಇಬ್ರು ಸೇರಿ ಸ್ವಲ್ಪ ಬೋನ್ ಹೆಲ್ತ್ ಬಗ್ಗೆ ನಾವು ಬೆಳಕು ಚೆಲ್ಲೋಣ ಅನ್ನ ಈ ಕಾರ್ಯಕ್ರಮ. ಯಾಕೆ ಅಂತಂದ್ರೆ legs are second heart ಅಂತ ಹೇಳ್ತೀವಿ ಅಲ್ವಾ ಮೇಡಮ್? ನೀವು ಹಾರ್ಟ್ ತಜ್ಞರು. ಸೊ
ಯಾಕಂದ್ರೆ ಅಲ್ಲಿ ಕಾಫ್ ಮಸಲ್ಸ್ ಇರುತ್ತಲ್ಲ, ಕಾಫ್ ಮಸಲ್ಸ್ ಪಂಪ್ ಮಾಡುತ್ತವೆ ಅವು. ಹೌದು.
ಪಂಪ್ ಮಾಡುತ್ತೆ. ಅದೆಲ್ಲ ಹೋಗ್ಬಿಟ್ಟು ಹಾರ್ಟಿಗೆ ಪಂಪ್ ಆಗುತ್ತೆ. ಸೊ ಈ ಲೆಗ್ಸ್ ಓಡಾಡ್ಬೇಕು ಅಂತ ಅಂದ್ರೆ ಮತ್ತೆ ಇನ್ನೇನ್ ಸರಿ ಇರ್ಬೇಕು? ಬೋನ್ ಸರಿ.
ಮೂಳೆ.
ಅಷ್ಟೇ.
ಮೂಳೆ ಸರಿ.
ಮೂಳೆಗಳು. ಮೂಳೆ ಎಲ್ಲಿವರೆಗೂ ಚೆನ್ನಾಗಿರುತ್ತೋ ಬೇರೆ ಆರೋಗ್ಯದ ಜೊತೆಗೆ ಅಲ್ಲಿವರೆಗೂ ಫ್ಲೆಕ್ಸಿಬಿಲಿಟಿ, ಮೂವ್ಮೆಂಟ್ ಎಲ್ಲಿವರೆಗೂ ಇರುತ್ತೋ ಮನುಷ್ಯ ಆರೋಗ್ಯವಾಗಿರ್ತಾನೆ ಅನ್ನೋದು ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಇದಕ್ಕೆ ಯಾವ ಒಂದು MBBS knowledge ಬೇಕಿಲ್ಲ. ಸೊ ಅದಕ್ಕೆ ನಾವು ಇವತ್ತು ಈ ಮೂಳೆ ಒಂದು ಸವೆತದ ಬಗ್ಗೆ ಮಾತಾಡ್ತಿದೀವಿ. ಯಾಕೆ ಅಂದ್ರೆ ನಮ್ಮ ದೇಶದಲ್ಲಿ 1 in 3 women after 50 years ಈ ಮೂಳೆ ಸವೆತದ ಒಂದು ಕಾಯಿಲೆಗೆ, ಆಸ್ಟಿಯೋಪೊರೋಸಿಸ್ ಅಂತ ಇಂಗ್ಲಿಷ್ ನಲ್ಲಿ, ಇದಕ್ಕೆ ಒಳಗಾಗ್ತಾ ಇದ್ದಾರೆ. ಇದೊಂದು ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅನ್ಬೋದು. ಈಗ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ನಮ್ಮ ಹತ್ರ
Diabetes, BP, cholesterol, heart attack ಎಲ್ಲ.
ನಾನ್ ಕಮ್ಯುನಿಕೇಬಲ್. ಅದ್ರೊಳಗಡೆ ಇದು ಕೂಡ, ಇದು ಒಬ್ಬರಿಂದ ಒಬ್ಬರಿಗೆ ಬರೋದಲ್ಲ. ಇದು ಒಂದು ಹೆರಿಡಿಟ್ರಿ ಆಗಿನೂ ಅಥವಾ ನಮ್ಮ ಏನಂತೀವಿ ನಮ್ಮ
ಅವರ ತಪ್ಪು ಆಹಾರ ಪದ್ಧತಿ, ತಪ್ಪ ಬದುಕೋ ರೀತಿಯಿಂದನೂ ಕೂಡ ಬರ್ಬೋದು. ಹೌದು.
ಹೌದು, ನಮ್ಮ ಏಷ್ಯನ್ ಇದ್ರೊಳಗಡೆಗೆ ಜನಾಂಗಗಳಲ್ಲಿ ಇದು ಜಾಸ್ತಿ ಇದೆ ಆಸ್ಟಿಯೋಪೊರೋಸಿಸ್. ನಮ್ಮ ಏನಿಲ್ಲ ಅಂದ್ರೂ 200 ಮಿಲಿಯನ್ ವುಮೆನ್ ಗ್ಲೋಬಲಿ, ಜಗತ್ತಿನಾದ್ಯಂತ ಆಸ್ಟಿಯೋಪೊರೋಸಿಸ್ ಒಳಗಾಗ್ತಾರೆ. ಗಂಡಸರಲ್ಲಿ ಬರಲ್ವೇ ಅಂತ ಅಲ್ಲ, ಗಂಡಸರಲ್ಲಿ ಸ್ವಲ್ಪ ನಿಧಾನವಾಗಿ ಬರುತ್ತೆ, ಕಡಿಮೆ ಇರುತ್ತೆ.
ಅಲ್ಲೂ ಬರುತ್ತೆ.
ಯಾಕಂದ್ರೆ ಅವ್ರದ್ದು ಮೂಳೆಯ ಸಾಂದ್ರತೆ ಜಾಸ್ತಿ ಇರುತ್ತೆ, ಅವರ ಹಾರ್ಮೋನಲ್ ಪ್ಯಾಟರ್ನ್ ಜಾಸ್ತಿ ಇರುತ್ತೆ. ನಾವು ಹೆಣ್ಮಕ್ಳಲ್ಲಿ ನಮ್ಗೆ ಎಲ್ಲದಕ್ಕೂ ಈಸ್ಟ್ರೋಜನ್ ಬೇಕು. ನಾವು ನಗಬೇಕಾರು, ನಾವು ವಯ್ಯಾರವಾಗಿ ನಡಿಬೇಕಾರು, ಎಲ್ಲಾ ಮಾಡ್ಬೇಕಾದ್ರು ಈಸ್ಟ್ರೋಜನ್ ಬೇಕೇ ಬೇಕು. ಶೇಕ್ಸ್ಪಿಯರ್ ಈಸ್ಟ್ರೋಜನ್ ಬಗ್ಗೆ ಏನು ಬರೀಲಿಲ್ವಂತೆ. ನಮ್ಮ ಶೇಕ್ಸ್ಪಿಯರ್, the big dramatist, ಬರ್ದಿದ್ರೆ ಅವ್ರು ಅದ್ರ ಮೇಲೆ ಎಷ್ಟೋ ಒಂದು ಟ್ರಾಜಿಕ್ ಸ್ಟೋರೀಸು, ಕಾಮಿಡಿ ಸ್ಟೋರೀಸು ಬರ್ದಿರೋರು. ಅವ್ರಿಗೆ ಈಸ್ಟ್ರೋಜನ್ ಬಗ್ಗೆ ಜ್ಞಾನ ಅವಾಗ ಅಷ್ಟು ಅದ್ರ ಬಗ್ಗೆ ಅಟೆನ್ಷನ್ ಬರ್ಲಿಲ್ಲ. ಹೀಗೆ ಹಾರ್ಮೋನ್ ಡಿಪೆಂಡೆಂಟ್ ವುಮೆನ್ ನಾವು. ನಾವಂದ್ರೆ ಹಾರ್ಮೋನ್ಸ್, ಹಾರ್ಮೋನ್ಸ್ ಅಂದ್ರೆ ಹೆಣ್ಮಕ್ಳು ಒಂದ್ 12 ವರ್ಷಕ್ಕೆ ಶುರು.
ಆಮೇಲೆ ಹಾರ್ಮೋನ್ ಅನ್ನು ಉತ್ಪತ್ತಿ ಮಾಡುವ ಅತ್ಯಂತ ದೊಡ್ಡ ಅವಯವ ಅಂತಂದ್ರೆ ಮೂಳೆಗಳು, ಬೋನ್ ಮ್ಯಾರೋ.
ಮತ್ತೆ ರಕ್ತ ಕೂಡ, ರಕ್ತದ
ಬೋನ್ ಮ್ಯಾರೋನಿಂದನೇ ರಕ್ತ ಉತ್ಪತ್ತಿ ಆಗೋದು.
ಉತ್ಪತ್ತಿ ಆಗೋದು. ಇದೆಲ್ಲ ಇರೋದ್ರಿಂದ ಇವತ್ತು ಈ ಒಂದು ನಾವು ಸಂಕ್ಷಿಪ್ತವಾಗಿ ಇದ್ರ ಬಗ್ಗೆ ಹೇಳ್ತಾ ಇದೀವಿ. ಈ ಆಸ್ಟಿಯೋಪೊರೋಸಿಸ್ ಅಥವಾ ಮೂಳೆ ಸವಿತ ಅಂತಂದ್ರೆ, ಈಗ ಮೂಳೆಯ ಸಾಂದ್ರತೆ ಒಂಥರ ಗಟ್ಟಿ ಮೂಳೆಗಳು ಇರುತ್ತೆ, ಅದು ಪೊಳ್ಳಾಗೋದು, ಪೊಳ್ಳಾಗುವಿಕೆನ ನಾವು ಅಥವಾ ರಂಧ್ರ ರಂಧ್ರ ಆಗ್ಬಿಡೋದು, ಅದನ್ನ ನಾವು ನಂತರ ಪಿಕ್ಚರ್ ನಲ್ಲಿ ತೋರಿಸ್ತೀವಿ. ಸೊ ಅದರಿಂದ ನಮ್ಗೆ ಈ ಮೂಳೆಯ ಒಂದು ಕಾಯಿಲೆ ಬರಕ್ ಶುರು ಆಗುತ್ತೆ. ಆಕ್ಚುಲಿ 30, 34, 35 ವರ್ಷದವರೆಗೂ ಇದು ಅಂತ ಒಂದು ತೊಂದರೆ ಕೊಡಲ್ಲ. ಯಾಕಂದ್ರೆ ಅವಾಗ ಮೂಳೆ ಬಿಲ್ಡ್ ಆಗ್ತಾ ಇರುತ್ತೆ. ಒಂದ್ ಕಡೆ ಬಿಲ್ಡ್ ಆಗುತ್ತೆ, ಒಂದ್ ಕಡೆ ಡಿಸ್ಟ್ರಕ್ಷನ್ ಶುರುವಾಗುತ್ತೆ. ಯಾವಾಗ? 45, 50ರ ನಂತರ ಹೆಣ್ಮಕ್ಳ ವಿಷಯದಲ್ಲಿ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಈ ಹಾರ್ಮೋನಿನ ಕೊರತೆ ಕಡಿಮೆ ಆದಂಗೆ ಆದಂಗೆ ಮತ್ತೆ ಅವರ ಒಂದು ಮೊಬಿಲಿಟಿನೂ ಕಡಿಮೆ ಆಗ್ಬೋದು. ಅವ್ರಿಗೆ ಏನಾದ್ರು ಒಂದು ಒಬಿಸಿಟಿ ಬರ್ಬೋದು, ಇನ್ನೊಂದು ಕಾಯಿಲೆ ಬರ್ಬೋದು. ಅಂತ ಸಮಯದಲ್ಲಿ ಅವರು ಓಡಾಟನೂ ಕಡಿಮೆ ಮಾಡಿದ್ರು ಅಂದ್ರೆ ಈ ಸಾಂದ್ರತೆ ಡಿಸ್ಟ್ರಕ್ಷನ್ ಕಡೆಗೆ ಹೋಗುತ್ತೆ, ಸವೆತದ ಕಡೆಗೆ ಹೋಗುತ್ತೆ. ಇಲ್ಲ ಅಂದ್ರೆ ಹಾರ್ಮೋನ್ ಮೂಳೆಗಳು ಬಿಲ್ಡ್ ಆಗೋದು, ಮತ್ತೆ ಅದು ಕನ್ಸ್ಟ್ರಕ್ಷನ್ ಆಗೋದು, ಮತ್ತೆ ಡಿಸ್ಟ್ರಕ್ಷನ್ ಆಗೋದು, ಇದು ನಡೀತಾನೆ ಇರುತ್ತೆ. ಇಲ್ಲಿ ಡಿಸ್ಟ್ರಕ್ಷನ್ ಜಾಸ್ತಿ ಆಗ್ತಾ ಹೋಗೋದ್ರಿಂದ ರಿಸಾರ್ಪ್ಷನ್, ಅಬ್ಸಾರ್ಪ್ಷನ್ ಇವೆರಡು ಕ್ರಿಯೆಗಳಾಗೋದ್ರಿಂದ ಇಲ್ಲಿ ನಮ್ಗೆ ಸವೆತದ ಕಾಯಿಲೆ ಶುರುವಾಗುತ್ತೆ. ಸೊ ಈ ಸವೆತದ ಕಾಯಿಲೆ ಮತ್ತೆ ಇದೊಂದು ಸೈಲೆಂಟ್ ಎಪಿಡೆಮಿಕ್. ನಾವು ಸರ್ವೈಕಲ್ ಕ್ಯಾನ್ಸರ್ ಅಲ್ಲೂ ಅದು ಸೈಲೆಂಟ್ ಎಪಿಡೆಮಿಕ್ ಅಂತೀವಿ, ಇದು ಕೂಡ ಸೈಲೆಂಟ್ ಎಪಿಡೆಮಿಕ್. ಯಾಕಂದ್ರೆ ತಕ್ಷಣ ಇದೇನು ಕೊಡೋದಿಲ್ಲ ನಮ್ಗೆ.
ಗೊತ್ತಾಗೋದಿಲ್ಲ.
ಡಯಾಬಿಟಿಸ್ ತರ ಏನಾದ್ರೂ ಒಂದು ಹಿಮೋಗ್ಲೋಬಿನ್ HbA1c ಹೆಚ್ಚಿಗೆ ಆಯ್ತೋ ಏನೂ ಇಲ್ಲ. ಇದನ್ನ ನಿಧಾನಕ್ಕೆ ಇದು ಮೂಳೆ ಸವೆತ ಆಗೋದ್ರಿಂದ ನಾವು ಅದನ್ನ ಕೆಲವು ಸ್ಕ್ರೀನಿಂಗ್ ಮೆಥಡ್ ಅಲ್ಲಿ ನೋಡ್ಕೋಬೇಕಾಗತ್ತೆ. ಈ ಮೂಳೆ ಸವೆತನ, ಆಸ್ಟಿಯೋಪೊರೋಸಿಸ್ನ. ಈ ಮೂಳೆ ಸವೆತನ ನಾವು ಯಾವಾಗ್ಲೂ ಅವ್ರು ಏನಂತ ಬರ್ಬೋದು, ಆಮೇಲೆ ಅವ್ರ ಹ್ಯಾಬಿಟ್ಸ್ ನ ನಾವು ಕೇಳ್ಬೇಕು. ಅವ್ರು ಬಂದಾಗ ಒಂದೇ ಸರಿಗೆ ನಾವು ಬ್ಲಡ್ ಟೆಸ್ಟ್ ಅಥವಾ ಇನ್ನೊಂದಕ್ಕೂ ಕಳ್ಸೋದಲ್ಲ. ಏನ್ ಹ್ಯಾಬಿಟ್ಸ್ ಇದೆ, ಎಸ್ಪೆಷಲಿ ಸ್ಮೋಕಿಂಗು, ಆಲ್ಕೋಹಾಲ್ ಏನಾರು ಅವ್ರು ಉಪಯೋಗಿಸ್ತಾ ಇದ್ರೆ ಅದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡ್ಬೇಕು. ಯಾಕಂದ್ರೆ ಅದೇ ಮೂಳೆಯ ಅಬ್ಸಾರ್ಪ್ಷನ್ ಅನ್ನ ಅಥವಾ ಡಿಸ್ಟ್ರಕ್ಷನ್ ಅನ್ನ ತುಂಬಾ ಮಾಡುತ್ತೆ. ಅಥವಾ ಅವ್ರು ಏನಾದ್ರೂ ಔಷಧಿಗಳ ಮೇಲೆ ಇದ್ದಾರೆ, ಯಾಕಂದ್ರೆ ಅವ್ರು ಆಲ್ರೆಡಿ 45, 50, ಹೈಪರ್ ಟೆನ್ಷನ್ ಇರ್ಬೋದು, ಮತ್ತೊಂದೇನೋ ಕಾಯಿಲೆ ಆಗಿರ್ಬೋದು, ಪಾಪ ಸ್ಟಿರಾಯ್ಡ್ ಮೇಲೆ ಇರ್ಬೋದು ಅವರು. ಇವೆಲ್ಲ ಕಾಯಿಲೆಗಳಿಂದನೂ ಮೂಳೆಗಳ ಸವೆತ ಆಗುತ್ತೆ.
ಆಮೇಲೆ ಇಷ್ಟೇ ಅಲ್ಲ, ಬರೀ ಆ ಸ್ಮೋಕಿಂಗು, ಡ್ರಿಂಕಿಂಗು ಅಷ್ಟೇ ಅಲ್ಲ, ಇತ್ತೀಚಿನ ದಿನದಲ್ಲಿ ಯುವಕರು ಈ ಫಿಜಿ ಡ್ರಿಂಕ್ಸ್ ಅಂತಂದು ಏರಿಯೇಟೆಡ್ ಡ್ರಿಂಕ್ಸ್, ಶುಗರ್ ಡ್ರಿಂಕ್ಸ್ ನ ಕುಡಿತಾ ಇದ್ದಾರೆ.
ಪ್ರಾಸೆಸ್ಡ್
ಹಾ, ಪ್ರೋಸೆಸ್. ಅದರಲ್ಲಿ ಫಾಸ್ಫರಿಕ್ ಆಸಿಡ್ ಇರುತ್ತೆ. ಆ ಫಾಸ್ಫರಿಕ್ ಆಸಿಡ್ ಇದ್ದಿದ್ದು ಮೂಳೆಯಲ್ಲಿರೋ ಕ್ಯಾಲ್ಸಿಯಂ ಅನ್ನ ಡಿಪ್ಲೀಟ್ ಮಾಡಿ ಕ್ಯಾಲ್ಸಿಯಂ ಫಾಸ್ಫೇಟ್ ಆಗಿ ಕಿಡ್ನಿ ಸ್ಟೋನ್ಸ್ ಆಗಿ ಕೂತ್ಕೊಳ್ಳುತ್ತೆ. ಸೊ ಒಂದ್ ಕಡೆಗೆ ಮೂಳೆ ಸಾಂದ್ರತೆ ಕಡಿಮೆ ಆಗತ್ತೆ, ಇನ್ನೊಂದ್ ಕಡೆ ಕಿಡ್ನಿ ಸ್ಟೋನ್ ಜಾಸ್ತಿ ಆಗತ್ತೆ. ಅದಕ್ಕೆ ನಾನೇನಂತೀನಿ ಅಂದ್ರೆ, ದುಡ್ಡು ಕೊಟ್ಟು ದೆವ್ವ ಹಿಡಿಸ್ಕೊಳ್ಳೋದಂದ್ರೆ ಇದು, ಈ ತರ ವಿದೇಶಿ ಪಾನೀಯಗಳನ್ನ ಕುಡಿಯೋದು. ಆಮೇಲೆ ಇದು ಫಿಜಿ ಡ್ರಿಂಕ್ಸ್ ಈ ತರ ಆದ್ರೆ, ಈ ಉಳಿದಿದ್ದು ಅಂದ್ರೆ ಏರಿಯೇಟೆಡ್ ಬಬಲ್ಸ್ ಬರುವಂತದ್ದು ಕಾರ್ಬನ್ ಡೈಆಕ್ಸೈಡ್. ಇನ್ನೊಂದು ಶುಗರಿ ಡ್ರಿಂಕ್ಸ್ ಇರುತ್ತೆ, ವಿಪರೀತ ಸಕ್ಕರೆ. ಆ ಸಕ್ಕರೆ ಇದ್ದಿದ್ದು ಬೋನ್ ಮ್ಯಾರನ್ನ ಡಿಪ್ರೆಷನ್ ಮಾಡತ್ತೆ. ಆ ಸಕ್ಕರೆ ತಗೊಂಡು ಆ 12 ಗಂಟೆ ಒಳಗಡೆಗೆ ಬೋನ್ ಮ್ಯಾರೋ ಕೆಲಸನೂ ಕಡಿಮೆ ಆಗಿ ಹೋಗ್ಬಿಡುತ್ತೆ.
ಕಡಿಮೆ ಆಗುತ್ತೆ.
ಹಾಗಾಗಿ ಇತ್ತೀಚಿನ ದಿನದಲ್ಲಿ ಪಾಶ್ಚಾತ್ಯನ ನೋಡ್ಕೊಂಡು ಯುವಕರು ಇಂಥ ಡ್ರಿಂಕ್ಸ್ ನ ಮನೆಯಲ್ಲಿ ಕೂಡ ಫ್ರಿಡ್ಜ್ ಅಲ್ಲಿ ಇಟ್ಕೊಂಡು ಕುಡಿಯಕ್ ಶುರು ಮಾಡಿದ್ದಾರೆ.
ನಾವೇನೋ ಡಯಟ್
ಕೋಕಾ ಕೋಲಾ ಅನ್ನಂತೂ ಕುಡಿಯಕ್ ಶುರು ಮಾಡಿದ್ದಾರೆ. ಅದರಿಂದ ಬೋನ್ ಸಾಂದ್ರತೆ ಕಡಿಮೆ ಆಗತ್ತೆ ಅನ್ನೋದನ್ನ ನೆನ್ಪಿಟ್ಕೊಳ್ಬೇಕು. ಬೋನ್ ಅಷ್ಟೇ ಅಲ್ಲ, ಹಲ್ಲು ಕ್ಯಾಲ್ಸಿಯಂ ಕೂಡ
ಹಲ್ಲು ಕೂಡ ಬೇಗ ಬಿದ್ದು ಹೋಗ್ಬೋದು ಅಂತ.
ಹೌದು ಹೌದು ಹೌದು
ಆಕ್ಚುಲಿ ಕೆಲವು ಫ್ರಾಕ್ಚರ್ಸ್ ತುಂಬಾ ಕಾಮನ್ ಆಗತ್ತೆ ಈ ತರ ಆಸ್ಟಿಯೋಪೊರೋಸಿಸ್ ಇದ್ದವ್ರಿಗೆಲ್ಲ, ಹೆಣ್ಮಕ್ಳಲ್ಲೇ ಅಂತಲ್ಲ. ಹಿಂಗೆ ಕುತ್ಕೊಂಡು ಅವ್ರು ಹೇಳ್ಬೇಕಾದ್ರೆ ಇದಕ್ಕಿದಂಗೆ ಈ ಮಣಿ
ಕಟ್ ಅಂತ ಹಿಂಗೆ ಭಾರ ಹಾಕಿರ್ತಾರಲ್ಲ, ಅಲ್ಲೇ ಮುರಿದು ಹೋಗ್ಬಿಡುತ್ತೆ.
ಅಲ್ಲೇ ಮುರಿದು ಹೋಗೋದು. ಕುತ್ಕೊಂಡಾಗ ಅವರಿಗೆ ಹಿಪ್ ಬೋನ್ ಫ್ರಾಕ್ಚರ್ ಆಗ್ಬೋದು, ಎಸ್ಪೆಷಲಿ 60-65ರ ನಂತರ ಆಗ್ಬೋದು ಇದು. ಅಥವಾ ಕೆಲವೊಂದ್ಸರಿ ಬೇಗನೆ ಆದ್ರೂನು ಆಗ್ಬೋದು. ಆಮೇಲೆ ಕೆಲವರಿಗೆ ಚೇರಿಂದ ಬಿದ್ರೂ ಫ್ರಾಕ್ಚರ್ಗಳಾಗ್ಬೋದು, ಸ್ಪೈನಲ್ ಫ್ರಾಕ್ಚರ್ ಆಗ್ಬೋದು. ಸೊ ಇದೆಲ್ಲ ಆದಾಗ ಅವರು ಒಂದು ಇಮ್ಮೊಬಿಲಿಟಿ ಸ್ಟೇಜಿಗೆ ಹೋಗ್ಬಿಡ್ತಾರೆ. ಆದ್ರಿಂದ ಇದ್ರ ಬಗ್ಗೆ ತುಂಬಾ ಗಮನ ಹರಿಸ್ಕೊಂಡು, ಪೇಷಂಟ್ ಹೆಣ್ಮಕ್ಳು ಬಂದಾಗ ಅವ್ರದ್ದು ಏಜ್ ಏನು, ಮತ್ತೆ ಅವ್ರದ್ದು ಏನ್ ಹ್ಯಾಬಿಟ್ಸ್ ಇದೆ, ಅವ್ರದ್ದು ವೇಟ್ ಏನಿದೆ, ಮತ್ತೆ ಅವ್ರದ್ದು ಮೊಬಿಲಿಟಿ ದಿನಾನು ಏನಾದ್ರೂ ಅವ್ರ ಮೂವ್ಮೆಂಟ್ ಅಲ್ಲಿ ಇದಾರೆ ಅಥವಾ ಸೆಡೆಂಟ್ರಿ ಲೈಫ್ ಅಲ್ಲಿ ಕೂತಲ್ಲೇ ಕುತ್ಕೊಂಡಿರ್ತಾರ, ಇದನ್ನೆಲ್ಲ ನಾವು ಗಮನ ಕೊಡ್ಬೇಕು. ಅದಾದ್ಮೇಲೆ ಅವ್ರದ್ದು ಒಂದು ಕ್ಯಾಲ್ಸಿಯಂ ಲೆವೆಲ್ ಬ್ಲಡ್ ಅಲ್ಲಿ, ವೈಟಮಿನ್ ಡಿ ಲೆವೆಲ್, ಇದನ್ನ ಖಂಡಿತವಾಗ್ಲೂ ನಾವು ನೋಡಲೇಬೇಕು ಜನರಲ್ ಹೆಲ್ತ್ ಅಲ್ಲದೆ. ಆಮೇಲೆ ಥೈರಾಯ್ಡ್ ಕೂಡ ಒಂದೊಂದ್ಸರಿ ರಿಲೇಟೆಡ್ ಇರುತ್ತೆ. ವೈಟಮಿನ್ ಡಿ ತುಂಬಾ ಕಡಿಮೆ ಈಗಿನ ಕಾಲದಲ್ಲಿ ಅಂತೂ ಒಂದು ಹೆಣ್ಮಕ್ಳಲ್ಲಿ 40%.
ನೀವು ವೈಟಮಿನ್ ಡಿ ಕಡಿಮೆ ಅಂತಂದ್ರೆ ಹೇಳ್ತೀನಿ, ಎಲ್ರಿಗೂ ನಮ್ಮ ಪರಿಮಳ ದೇವಿ ತರ ಮುಖ ಬೆಳ್ಳಗಿರ್ಬೇಕು ಅಂತಂದ್ಬಿಟ್ಟು ಬಿಸಿಲ್ಗೆ ಹೋಗಲ್ಲ, ಎಲ್ಲಿ ಕಪ್ಪಗಾಗ್ತೀವೋ ಅಂತಂದು. ಅವಾಗ ವೈಟಮಿನ್ ಡಿನೂ ಬರೋದಿಲ್ಲ, ಕ್ಯಾಲ್ಸಿಯಮು ಬರೋದಿಲ್ಲ. ಆಮೇಲೆ ದಪ್ಪಗಾಗ್ತೀವಿ ಅಂತ ತಪ್ಪು ಕಲ್ಪನೆಯಿಂದ ಹಾಲು ಕುಡಿಯಲ್ಲ. ಸೊ ಹಾಲು ಕುಡಿದೇ ಇದ್ರೆ ಕ್ಯಾಲ್ಸಿಯಂ ಕಡಿಮೆ ಆಗತ್ತೆ, ಬಿಸಿಲಲ್ಲಿ ಹೋಗದೆ ಇದ್ರೆ ವೈಟಮಿನ್ ಡಿ ಕಡಿಮೆ ಆಗತ್ತೆ. ಆವಾಗ ನೀವು ಬೆಳ್ಳಗ್ ಕಾಣ್ಬೋದು, ದಪ್ಪ ಕಾಣ್ಬೋದು, ಆದ್ರೆ ಆರೋಗ್ಯ ಚೆನ್ನಾಗೆ ಇರಲ್ಲ.
ಕಡಿಮೆ ಇರುತ್ತೆ. ಇದು ಅಲ್ದೇನೆ ನಾವು ಅವರಿಗೆ ಕೆಲವು ಟೆಸ್ಟ್ಗಳನ್ನ ಮಾಡಿಸ್ಲೇಬೇಕು. ಅದೇನಂದ್ರೆ ಡೆಕ್ಸಾ, ಮತ್ತೆ ಇನ್ನೊಂದು ಡೆಕ್ಸಾ ಸ್ವಲ್ಪ ಹೈ ಲೆವೆಲ್, ಸ್ವಲ್ಪ ಹೆಚ್ಚಿನ costly test, dual energy X-ray of the bones ಅಂತ ಮಾಡ್ತಾರೆ. ಅದರಿಂದ ನಮಗೆ ಸಾಂದ್ರತೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಕಾಮನ್ ಆಗಿ ನಾವು BMD, ಬೇಸಲ್ ಮೆಟಬಾಲಿಕ್ ರೇಟ್ ತರನೇ ಇದು BMD, bone mineral density ಅಂತ ನಾವು ಮಾಡ್ತೀವಿ. ಅದರೊಳಗಡೆ ನಮಗೆ ಅದು 2ನಲ್ಲಿ ಇದೆಯಾ, 3ನಲ್ಲಿ ಇದೆಯಾ, 1ನಲ್ಲಿ ಇದೆಯಾ. ಅದು 3ನಲ್ಲಿ ಇತ್ತು ಅಂದ್ರೆ ಆಸ್ಟಿಯೋಪೀನಿಯಾ. ಪೀನಿಯಾ ಅಂದ್ರೆ ಏನು? ಆಸ್ಟಿಯೋಪೊರೋಸಿಸ್ ಅಂದ್ರೆ ಪೂರ್ತಿ ಒಂದು ಸ್ಟೇಜಿಗೆ ಹೋಗ್ಬಿಟ್ಟಿದೆ. ಆಸ್ಟಿಯೋಪೀನಿಯಾದಲ್ಲಿ ಅದೇ ಪ್ರಾಸೆಸ್ ಆಗ್ತಾ ಇದೆ ಅಂತ ನಾರ್ಮಲ್ ಇಂದ. ಸೊ ಈ ಒಂದು ಟೆಸ್ಟ್ಗಳನ್ನು ನಾವು ಮಾಡ್ಕೊಂಡು ಅವ್ರಿಗೆ ನಾವು ಗೈಡೆನ್ಸ್ ಮಾಡ್ಬೇಕಾಗತ್ತೆ. ಎಸ್ಪೆಷಲಿ ಆಹಾರದ ಬಗ್ಗೆ ನಮ್ಮ ಮೇಡಮ್ ಅವ್ರದ್ದು ಚಾನೆಲ್ ಅಲ್ಲಿ ನಾವು ನೋಡೋದು ಆಹಾರದ ಬಗ್ಗೆ. ಆಧ್ಯಾತ್ಮಿಕತೆ ಯಾವಾಗಿದ್ರೂ ನಿಮ್ಮನ್ನು ಆರೋಗ್ಯವಾಗಿಡುತ್ತೆ, ಮತ್ತೆ ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ ಅಂತ ಹೇಳ್ಬೇಕು.
ನೀವು ಆಹಾರ ಅಂದಾಗ ನೆನಪಾಗುತ್ತೆ ನನಗೆ, ಯಾರು ಎರಡು ಹೊತ್ತು ಎರಡು ಲೋಟ ಅದು ದೇಶಿ ಹಸು ಹಾಲನ್ನ ಕುಡಿದ್ರೆ ನಿಮ್ಮ ಮೂಳೆ ಆರೋಗ್ಯ, ನಿಮ್ಮ ಆರೋಗ್ಯ ಬಹಳ ಚೆನ್ನಾಗಿರುತ್ತೆ ಅಂತ. ಯಾಕಂತಂದ್ರೆ ಅದರಲ್ಲಿ ವೈಟಮಿನ್ ಡಿ, ಎ ಮತ್ತೆ ಕೆ ಜೊತೆಗೆ ಅವ್ರಿಗೆ ರೈಬೋಫ್ಲೋವಿನ್ ಮತ್ತೆ ಕ್ಯಾಲ್ಸಿಯಮು ಕೂಡ ಬರುತ್ತೆ. ಈ ಹಾಲು ಅತ್ಯಂತ ಉತ್ತಮವಾದಂತ ಸಪ್ಲಿಮೆಂಟ್. ಸೊ ನಿಮಗೆ ಮೂಳೆ ಚೆನ್ನಾಗಿರ್ಬೇಕಂದ್ರೆ ಎರಡು ಹೊತ್ತು ಹಾಲನ್ನ ಕುಡಿಯೋದನ್ನ ಜನರು ಮರಿಬಾರ್ದು.
ಅದೇ ಈ ಹಾಲಿನ ಬಗ್ಗೆ ತುಂಬಾ ಕಾಂಟ್ರವರ್ಸಿಸ್ ಇದೆ ಮೇಡಮ್. ಗ್ಯಾಸ್ಟ್ರಿಕ್ ಆಗುತ್ತೆ.
ಅಲ್ಲ, ಅದು ಬಿಡಿ, ಬಟ್ ಅದು ಬೇರೆ ಅದು. ಬಟ್ ಹಾಲು ಆರೋಗ್ಯಕ್ಕೆ ಒಳ್ಳೇದು.
ನೀವಾಗ್ಲಿ ನಾವಿಬ್ರು ಯಾರಾದ್ರೂ ಫಾಲೋ ಮಾಡಿದ್ರೆ ನಾವಿಬ್ರು ಹಾಲು ಕುಡಿತೀವಿ ಅದು.
ಹೌದು.
ಅನ್ಕೊಂಡಿದೀನಿ. ಹಾಲು ಕುಡಿಲಿಲ್ಲ ಅಂದ್ರೆ ಬೆಕ್ಕಿನ ತರ ರಾತ್ರಿ ಹೇಳ್ತೀನಿ ನಾನು.
ಅಲ್ಲ, ಅಲ್ಲಲ್ಲ. ಅಲ್ಲಲ್ಲ, ಹಾಲಿನಂತ ಮುಖ ನಿಮ್ದು, ಹಾಲಿನಂತ ಮನಸ್ಸು ನಂದು. ಸೊ ಯಾಕಂತಂದ್ರೆ ಹಾಲು ಬೆಳ್ಳಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೇದು ಅಂತ.
ಒಳ್ಳೇದು. ಹಾಲು ಸಿಗ್ಲಿಲ್ಲ ಅಂದ್ರೆ ಮೊಸರಾರು ತಗೊಳ್ಳಿ.
ಓಕೆ, ಹೇಳಿ.
ಮೊಸರಿನಲ್ಲಿ ಸಾಕಷ್ಟು ನಮ್ಗೆ ಅದು ಒಳ್ಳೆ ಬ್ಯಾಕ್ಟೀರಿಯಾಗಳು ಸಿಗುತ್ತೆ, ಮತ್ತೆ ವೈಟಮಿನ್ ಡಿ ಸಿಗುತ್ತೆ.
ಅದಕ್ಕೆ ಪ್ರೋಬಯೋಟಿಕ್ ಅಂತಾರೆ, ಪ್ರೋಬಯೋಟಿಕ್ ಇನ್ಫೆಕ್ಷನ್ ಬರದಾಗೆ ನೋಡ್ಕೊಳ್ಳುತ್ತೆ.
ವೈಟಮಿನ್ ಸಿ ಸಿಗುತ್ತೆ. ನಮ್ಮ ಈ ಒಂದು ಹೆಮ್ಮಾರಿ ಕಾಯಿಲೆ ಅಂತಾನೆ ಹೇಳ್ಬೋದು. ಪಾಪ ತುಂಬಾ ಜನ ಆಸ್ಟಿಯೋ ಆರ್ಥರೈಟಿಸ್ ಅಂತಾನು ಬಂದ್ಬಿಡ್ತಾರೆ. ಪಾಪ ಪೇನ್ ಅಂತ ಅನ್ಕೊಂಡು ಅವ್ರು ಹಂಗ ಅನ್ಕೊಂಡಿರ್ತಾರೆ, ರುಮಟಾಯ್ಡ್ ಇರ್ಬೋದು. ಆದ್ರೆ ಅದ್ರ ಜೊತೆಗೆ ಆಸ್ಟಿಯೋಪೊರೋಸಿಸ್ ಕಡೆಗೂ ನಾವು ಗಮನ ಕೊಟ್ಟು ಅವರ ಲೈಫ್ ಸ್ಟೈಲ್ ನ ಆದ್ರೂ ಅವ್ರ ಬಗ್ಗೆ ಅದಕ್ಕೊಂದು ಎಜುಕೇಶನ್ ಅವರಿಗೆ ಕೊಡ್ಬೇಕು.
ಆಮೇಲೆ ಈಗ ಈ ಆಸ್ಟಿಯೋಪೊರೋಸಿಸ್ ಇರೋದ್ರಿಂದ ಯುವಕರಲ್ಲಿ, ನೀವು ಮಾತಾಡ್ತಾ ಇರೋದು ವಯಸ್ಸಾದವರಲ್ಲಿ, ಅವರಲ್ಲಿ ಈ ಇನ್ಫರ್ಟಿಲಿಟಿ ಆಗಕ್ಕೆ ಕಾರಣ ಏನು ಅಂತ, ಅದು ಹೆಂಗಾಗತ್ತೆ ಅಂತ ತಿಳಿಸಿ.
ಇನ್ಫರ್ಟಿಲಿಟಿ ಅಂತ ಅದು ಡೈರೆಕ್ಟ್ ಆಗಿ ಕಾಸ್ ಮಾಡ್ಲಿಲ್ಲ ಅಂದ್ರೂ
ಏನಾಗತ್ತೆ ಅಂದ್ರೆ ಈ ಅಲ್ಲಲ್ಲ, ಸೆಡೆಂಟ್ರಿ ಹ್ಯಾಬಿಟ್ ಒಂದು, ಇದ್ರ ಜೊತೆಗೆ ಏನಾಗತ್ತೆ, ಈ ಈಸ್ಟ್ರೋಜನ್ ಪ್ರೊಡಕ್ಷನ್ ಕೂಡ ಕಡಿಮೆ ಆಗತ್ತೆ ಇದರಿಂದ.
ಕಡಿಮೆ ಆಗತ್ತೆ,
ಬೋನ್ ಮ್ಯಾರೋನಿಂದ. ಆ ಬೋನ್ ಮ್ಯಾರೋನಿಂದ ಅದು ಕಡಿಮೆ ಆದಾಗ ಈ ಮಹಿಳೆಯ ಒಂದು ಸತ್ವವನ್ನೇ ಕಡಿಮೆ, ಪ್ರೊಡಕ್ಷನ್ ಕೂಡ ಕಡಿಮೆ ಆಗುತ್ತೆ.
Egg production. ಅಂಡಾಣು ಉತ್ಪತ್ತಿನೇ ಅಲ್ಲಿ ಇದಾಗ್ಬಿಡುತ್ತೆ ಅಂತ. ಆಮೇಲೆ ಅವ್ರ ಮೂವ್ಮೆಂಟ್ ಕಡಿಮೆ ಇರುತ್ತೆ. ಈಸ್ಟ್ರೋಜನ್ ಕಡಿಮೆ ಇದ್ರೆ ಅವ್ರಿಗೆ ಒಂಥರ ಲೇಸಿ.
ಒಬೆಸಿಟಿ ಬಂದಿರ್ತಾರೆ, ದಪ್ಪಗಿರ್ತಾರೆ, PCOD ಆಗಿರುತ್ತೆ, ಎಲ್ಲ ಬಂದಿರುತ್ತೆ.
ಪಾಲಿಸಿಸ್ಟಿಕ್ ಓವರಿ, ಅದಕ್ಕೆ ಇದು ಪೂರಕ, ಇದರಿಂದ ಅದಕ್ಕೆ ಪೂರಕ, ಒಂದಕ್ಕೊಂದು ಸೇರ್ಕೊಂಡು ಅವರಿಗೆ ಮಕ್ಕಳಾಗ ಒಂದು ಇದನ್ನು. ಅದಕ್ಕೆ ನಾವೆಲ್ಲರಿಗೂ ಮಕ್ಕಳಾಗಕ್ಕೆ ಅಂತ ಅವರು ಟ್ರೀಟ್ಮೆಂಟಿಗೆ ಬಂದಾಗ ಇದೊಂದು ನಮ್ದು ಯಾವಾಗಿದ್ರು ಒಂದು ಕಾನ್ಸ್ಟೆಂಟ್ ಡೈಲಾಗ್: ನೀವು ಓಡಾಡಬೇಕು, ನೀವು ವೇಟ್ ಕಡಿಮೆ ಮಾಡ್ಕೋಬೇಕು, ಔಷಧಿ ಕಡಿಮೆ ತಗೊಳ್ಳಿ, ಬಟ್ ಅದನ್ನ ಮಾಡಿ. ಅದರೊಳಗಡೆ ಇದೆಲ್ಲ ಒಂದು ಗುಟ್ಟು ಅಡಗಿದೆ ಅಂತ ನಾವು ಹೇಳ್ಬೋದು. ಸೊ ಹೀಗೆ ಆಸ್ಟಿಯೋಪೊರೋಸಿಸ್ ನಾವು ಆಕ್ಚುಲಿ ಹೇಳ್ತಾ ಹೋದ್ರೆ 1 in 3 women at 60 years, ಆಮೇಲೆ 1 in 5 at 70.
1 2 in 5 at 80. ಹೆಚ್ಚಿಗೆ ಆದಂಗ ಆದಂಗೆ ಏಜು ಆಗ್ತಾ ಹೋಗುತ್ತೆ. ಗಂಡಸರಲ್ಲೂ ಕೂಡ ಇದೆ, ಆದ್ರೆ ಹೆಣ್ಮಕ್ಳಲ್ಲಿ ಇದ್ರದ್ದು, ನಮ್ಮ ಏಷ್ಯನ್ ವುಮೆನ್ ಅಲ್ಲಿ ಜಾಸ್ತಿ ಆಸ್ಟಿಯೋಪೊರೋಸಿಸ್, ಎಸ್ಪೆಷಲಿ ನಮ್ಮ ಒಂದು ಇಂಡಿಯನ್ ವುಮೆನ್ ಅಲ್ಲಿ ಆಸ್ಟಿಯೋಪೊರೋಸಿಸ್ ಜಾಸ್ತಿ ಇದೆ ಅಂತ ಹೇಳಿ ನಾವು ಅದ್ರ ಬಗ್ಗೆ ಜಾಸ್ತಿಯ ಒಂದು ಒತ್ತನ್ನ ಕೊಡ್ತಾ ಇದೀವಿ ಇವತ್ತು ಮೇಡಮ್.
ಸೊ ನೀವು ಒಂದ್ ಹೇಳಿದ್ರಿ, ವಾಕಿಂಗ್ ಮಾಡ್ಬೇಕು, ಓಡಾಡ್ಕೊಂಡು ಚಟುವಟಿಕೆಯಿಂದ ಕೆಲಸ ಮಾಡ್ಬೇಕಂದ್ರೆ.
ಆಮೇಲೆ ವೆಯ್ಟ್ Bearing exercises. Weight bearing exercises ಒಂದು ತುಂಬಾ ಮುಖ್ಯ. ವಾಕಿಂಗು ಮತ್ತೆ ಈಜು ಹೊಡೆಯೋರು ಮತ್ತೆ ಯೋಗ ಕೂಡ ಅದ್ರದ್ದು ಒಂದು ಲೆವೆಲ್ ಇದೆ, ಯಾಕಂದ್ರೆ ಸ್ಟ್ರೆಚಿಂಗ್ ಮಾಡುತ್ತೆ. ಎಸ್ಪೆಷಲಿ ವೆಯ್ಟ್ ಬೇರಿಂಗ್ ನಲ್ಲಿ ಮಾಡಿದಾಗ ಮಸಲ್ಗಳು ಸ್ಟ್ರೆಂತ್ ಆಗಿ ಮತ್ತೆ ವ್ಯಾಸ್ಕ್ಯುಲರೈಸೇಷನ್ ಆಗೋದ್ರಿಂದ ಬೋನ್ ಬಿಲ್ಡಪ್ ಮತ್ತೆ ಸ್ಟಾರ್ಟ್ ಆಗುತ್ತೆ. ಅಯ್ಯೋ, 60 ವಯಸ್ಸಿಗೆ ಏನಾಗುತ್ತೆ ಡಾಕ್ಟ್ರೆ ಅಂತ ಕೇಳ್ತಾರೆ. ಆದ್ರೆ ಸ್ವಲ್ಪ ವೆಯ್ಟ್ ಒಂದ್ 2 ಕೆಜಿದು, 3 ಕೆಜಿದು.
ವಯಸ್ಸಾದ್ಮೇಲೆ ಬರೀ ಮೂಳೆ ಅಷ್ಟೇ ಅಲ್ಲ, ಮಾಂಸಖಂಡ ಕೂಡ ಕಡಿಮೆ ಆಗ್ತಾ ಇರತ್ತೆ. ಆವಾಗ ನಾವು ಈ ಡಂಬೆಲ್ಸು ಇದ್ರ ತಗೊಂಡು ಎಕ್ಸರ್ಸೈಸ್ ಮಾಡಿದ್ದೆ ಆದ್ರೆ ಮೂಳೆಗಳು ಮತ್ತೆ ಅದ್ರ ಜೊತೆಗೆ ಮಾಂಸಖಂಡ ಎರಡು ಕೂಡ ಗಟ್ಟಿಯಾಗಿರುತ್ತೆ.
ಅದಕ್ಕೆ ಅಂತ ಅವರು ಜಿಮ್ಮಿಗೆ ಹೋಗ್ಬೇಕು ಅಂತಿಲ್ಲ, ಮನೆಯಲ್ಲೇ
ಇಲ್ಲ, ಮನೆಯಲ್ಲೇ ಮಾಡ್ಬೋದು, ಮನೆಯಲ್ಲೇ ಮಾಡ್ಬೋದು.
ಸಾಮಾನುಗಳು ಒಂದ್ 2 ಕೆಜಿ ಅಕ್ಕಿ ಈ ಕಡೆ, 2 ಕೆಜಿ ಅಕ್ಕಿ ಈ ಕಡೆ ಅಂತ ಅದನ್ನೇ ಹಿಡಿದು ಹಿಂಗ್ ಮೇಲೆ ಕೆಳಗೆ ಮಾಡೋರು ಇದ್ದಾರೆ.
ಅಲ್ಲಲ್ಲ, ಸುಮ್ನೆ ತರಕಾರಿ ತರಕ್ಕೆ ಇದಕ್ಕೆ ದಿನಸಿ ಅಂಗಡಿಗೆ ಹೋಗ್ಬಿಟ್ಟು ಚೀಲಗಳನ್ನ ಹೊತ್ಕೊಂಡ್ ಬಂದ್ರೆ ಸಾಕು, ಅದೇ ಜಿಮ್ ಮಾಡ್ದಂಗಿರುತ್ತೆ ಅವ್ರಿಗೆ.
ಸೊ ಒಂದು ಆಸ್ಟಿಯೋಪೊರೋಸಿಸ್ ಸೈಲೆಂಟ್ ಎಪಿಡೆಮಿಕ್, ಇದನ್ನ ನಾವು ತಡೆಗಟ್ಟಕ್ಕೆ ಪ್ರಯತ್ನ ಮಾಡೋಣ ಮೇಡಮ್.
ಹೌದು, ಇದು ಆಸ್ಟಿಯೋಪೊರೋಸಿಸ್ ವಯಸ್ಸಾಗ್ದಂಗೆ ಬರುತ್ತೆ ಅಂತಂದು 25ರ ಮೇಲೆ ನಾವು ಅದಾಗದ ಹಾಗೆ ನೋಡ್ಕೊಳ್ಬೇಕಂದ್ರೆ ನೀವು ಹೇಳಿದ್ರೆ ಒಂದು ಆಹಾರ ಪದ್ಧತಿ.
ಆಹಾರ.
ಆಹಾರದಲ್ಲಿ ತಪ್ಪದೆ ಎರಡು ಹೊತ್ತು ಹಾಲನ್ನ ಕುಡಿಲೇಬೇಕು. ಮೊಸರು ತಗೊಳ್ಳಿ, ಮಜ್ಜಿಗೆ ತಗೊಳ್ಳಿ, ಅದರಲ್ಲೂ ಕೂಡ ನಿಮಗೆ ಸಿಕ್ಕತ್ತೆ. ಮೂರನೇದು ವಾಕಿಂಗು ಎಷ್ಟು ಮಾಡ್ತೀರೋ, ಎಷ್ಟು ಚಟುವಟಿಕೆಯಿಂದ ಇರ್ತೀರೋ ಅಷ್ಟು ಒಳ್ಳೇದು. ನಾಲ್ಕನೇದೇನಂದ್ರೆ ಕೂತಲ್ಲೇ ಕೂತ್ಕೊಂಡಿರೋದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಆ ತೂಕ ಬೆಳೆಸ್ಕೊಂಡ್ಬಿಟ್ರೆ ಎರಡೂ ಕಷ್ಟ ಆಗತ್ತೆ. ನೋಡಕ್ಕೆ ದಪ್ಪ ದಪ್ಪ ಕಾಣ್ತಾರೆ, ಆದ್ರೆ ಒಂದು ಚೂರು ಬಿದ್ರೆ ಆಯ್ತು, ಒಂದು ಚೂರು ಎಲ್ಲೋ ಕೈ ಮೇಲೆ ಭಾರ ಹಾಕಿದ್ರಾಯ್ತು, ಅಲ್ಲೇ ಮೂಳೆಗಳು ಕುಸಿದ್ ಹೋಗುತ್ತೆ. ಹಾಗಾಗಿ ಈ ಮೂಳೆ ಗಟ್ಟಿಯಾಗಿದ್ರೆ ನೀವು ಗಟ್ಟಿಯಾಗಿದ್ದೀರಿ, ನೀವು ಗಟ್ಟಿಯಾಗಿದ್ರೆ ನಿಮ್ಮ ಮನಸ್ಸು ಗಟ್ಟಿಯಾಗಿರುತ್ತೆ, ಮನಸ್ಸು ಗಟ್ಟಿಯಾಗಿದ್ರೆ ನೀವು ಎಲ್ಲಾ ಸಾಧನೆಯನ್ನ ಮಾಡ್ಬೋದು ಅಂತ ಹೇಳ್ಕೊಟ್ಟಿದ್ದಾರೆ.
ಮಾಡ್ಬೋದು.
ಹಾಗಾಗಿ ಪರಿಮಳ
ಅದಕ್ಕೆ ನಮ್ಮ ಮೇಡಮೇ ಒಂದು ಸಾಕ್ಷಿ. ಈ ವಯಸ್ಸಿನಲ್ಲಿ ಎಲ್ಲ ಒಂದು ಕಡೆ ಹೋಗಿ ಇದ್ರ ಬಗ್ಗೆ, ಆಹಾರದ ಬಗ್ಗೆ, ಆಧ್ಯಾತ್ಮದ ಬಗ್ಗೆ, ಮತ್ತೆ ಎಷ್ಟೋ ಒಂದು ಒಳ್ಳೊಳ್ಳೆ ಒರೇಷನ್ಸ್, ಅದಕ್ಕೆ ಕನ್ನಡದಲ್ಲಿ ಏನ್ ಹೇಳ್ತಾರೆ ಗೊತ್ತಿಲ್ಲ, ಒರೇಷನ್ಸ್ಗೆ ಪ್ರವಚನಗಳು ಮಾಡಿ ಎಷ್ಟು ನೀವು ನಾಲೆಡ್ಜ್ ಕೊಡ್ತಾ ಇದ್ದೀರಾ ಅಂದ್ರೆ ನಮಗೆ ಈ ಲೈವ್ ಎಕ್ಸಾಂಪಲ್ಲೇ ನಡೆದಾಡುವ ಒಂದು ನಮ್ಮ ಎನ್ಸೈಕ್ಲೋಪೀಡಿಯಾ ಎದುರುಗಡೆ ಕೂತಿದ್ದಾರೆ ಆರೋಗ್ಯವಾಗಿ. ಅದೇ ನಮ್ಮ ಒಂದು
ಇರ್ಲಿ. ಇದು ಮಹಿಳೆಯರು ನೆನ್ಪಿಟ್ಕೊಳ್ಬೇಕು, ಯಾಕಂದ್ರೆ ಇಡೀ ಕುಟುಂಬ ಅವಳ ಮೇಲೆ ಆಧಾರ ಆಗಿರುತ್ತೆ. ಅವರೇ ಮೂಲೆ ಗುಂಪಾಗ್ಬಿಟ್ರೆ ನೋಡ್ಕೊಳ್ಳೋರು, ಮನೆ ನಡ್ಸೋರು ಯಾರು ಇರಲ್ಲ. ಹಾಗಾಗಿ ಮಹಿಳೆಯರು ನಿಮ್ಮ ಆರೋಗ್ಯದ ಕಡೆಗೆ ನಿಮ್ಗೆ ಗಮನ ಇರ್ಲಿ. ಯಾಕಂದ್ರೆ ನೀವು ಆರೋಗ್ಯವಂತರಾಗಿದ್ರೆ ಇಡೀ ಕುಟುಂಬ ಆರೋಗ್ಯವಂತ ಆಗತ್ತೆ. ನಿಮ್ಮ ಇಡೀ ಕುಟುಂಬಕ್ಕೆ ಯಾವ ಆಹಾರ ಹೇಗ್ ಕೊಡ್ಬೇಕು ಏನು ಅಂತ ನೀವ್ ಹೇಳ್ಕೊಟ್ಬಿಟ್ರೆ ಮಕ್ಕಳು ಮತ್ತೆ ಮೊಮ್ಮಕ್ಕಳು ಜೊತೆಗೆ ಮನೆಯವರೆಲ್ಲರೂ ಕೂಡ ಆರೋಗ್ಯವಂತರಾಗ್ತಾರೆ. ಹಾಗಾಗಿ ಬನ್ನಿ, ನಾವು ಸತ್ತ ಮೇಲೂ ಕೂಡ ಎಲ್ಲ ಕೊಳತು ಹೋದ್ರು ಉಳಿಯೋದು ಒಂದೇ ಅಂತಂದ್ರೆ ನಮ್ಮ ಮೂಳೆಗಳು. ಆ ಮೂಳೆಗಳು ಗಟ್ಟಿಯಾಗಿದ್ರೆ ನಾವು ಸತ್ತ ಮೇಲೂ ಕೂಡ ಅವು
ಮೂಳೆಗಳು, 206 ಮೂಳೆಗಳು ನಮ್ಮ ಒಂದು ದೇಹದಲ್ಲಿ.
206 ಮೂಳೆಗಳು. ಆ 206 ಮೂಳೆಗಳು ಗಟ್ಟಿಯಾಗಿರ್ಬೇಕಂದ್ರೆ ಆಹಾರ ಪದ್ಧತಿಯನ್ನ, ನಮ್ಮ ವ್ಯವಹಾರವನ್ನ, ನಮ್ಮ ಆಚಾರವನ್ನ ಎಲ್ಲವನ್ನ ನಾವು ಅತ್ಯಂತ ಆರೋಗ್ಯಕರವಾಗಿ ಇಟ್ಕೊಳ್ಳೋಣ. ತುಂಬಾ ತುಂಬಾ ಧನ್ಯವಾದಗಳು ಪರಿಮಳ ದೇವಿಯವರೇ. ಇಷ್ಟು ಮೂಳೆಗೂ ಮತ್ತೆ ಸ್ತ್ರೀ ರೋಗಕ್ಕೂ ಸ್ತ್ರೀಯರಿಗೂ ಏನ್ ಸಂಬಂಧ ಅಂತ ಹೇಳ್ಕೊಟ್ಟಿದ್ರಿ. ಧನ್ಯವಾದಗಳು.
ಗರ್ಭಕೋಶದ ಆರೋಗ್ಯಕ್ಕೂ ಮತ್ತು ಮೂಳೆಗಳಿಗೂ ಸಂಬಂಧ ಮತ್ತು ನಮ್ಮ ಈಸ್ಟ್ರೋಜನ್ ಡೆಫಿಷಿಯನ್ಸಿ ಇದು.
ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.